BJP ಮುಖಂಡ ಹಾಗೂ ಮೈಸೂರು ವಿಶ್ವವಿದ್ಯಾಲಯದ ಸಿಂಡಿಕೇಟ್ನ ಮಾಜಿ ಸದಸ್ಯ ಎ.ಸಿ. ನಿಂಗರಾಜ್ ಗೌಡ ಅವರು ತಮ್ಮ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು. ಮಂಡ್ಯ ವೈದ್ಯಕೀಯ ಕಾಲೇಜಿನ ಆಸ್ಪತ್ರೆಯಲ್ಲಿ ರೋಗಿಗಳ ಸಂಬಂಧಿಕರು ಹಾಗೂ ಸಾರ್ವಜನಿಕರಿಗೆ ಔಷಧೀಯ ಗಿಡಗಳನ್ನು ವಿತರಿಸಿದ ನಿಂಗರಾಜ್ ಗೌಡರು ಸಿಹಿಯನ್ನು ಕೂಡ ವಿತರಿಸಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಮಾತ್ರವಲ್ಲ, ಹೆರಿಗೆ ವಿಭಾಗದ ಸಮೀಪದಲ್ಲಿ ನಡೆಯುವ ಮಮತೆಯ ಮಡಿಲು ಅನ್ನದಾಸೋಹ ಕಾರ್ಯಕ್ರಮಕ್ಕೆ ನೆರವಾದರು.
15 ಸರ್, ಒಂದು ಸೆಕೆಂಡ್. ಒಂಚೂರು. ಸರ್. ಹಾಂ, ಬರ್ರಿ ಹಿಂದೆ. ಬಾ ಹಿಂದೆ.
ವಿದ್ಯಾರ್ಥಿ ದಿಸೆಯಿಂದಲೂ ದೇಶ ಹಾಗೂ ಸಮಾಜದ ಬಗ್ಗೆ ಅಪಾರ ಕಳಕಳಿ ಹೊಂದಿರತಕ್ಕಂಥ ಎ.ಸಿ. ನಿಂಗರಾಜ್ ಗೌಡರು ಎಬಿವಿಪಿಯಲ್ಲಿ ಗುರುತಿಸಿಕೊಂಡು ನಂತರ ಬಿಜೆಪಿಯನ್ನು ಸೇರ್ಪಡೆಯಾಗಿ ಪಕ್ಷ ಸಂಘಟನೆಗೆ ತಮ್ಮದೇ ಆದ ಕೊಡುಗೆಯನ್ನು ನೀಡಿದರು. ದಕ್ಷಿಣ ಪದವೀಧರರ ಕ್ಷೇತ್ರ ಅಥವಾ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಸ್ಪರ್ಧಿಸಲು ಕಳೆದ ಎರಡು ಅವಧಿಯಲ್ಲಿ ಸಾಕಷ್ಟು ಪ್ರಯತ್ನ ಪಟ್ಟು ಸಾವಿರಾರು ಸದಸ್ಯರನ್ನು ನೋಂದಣಿ ಮಾಡಿಸಿದರು. ಆ ಕಾರಣದಿಂದ ಕಳೆದ ಶಿಕ್ಷಕರ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿ ಅವರನ್ನು ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿತ್ತು. ಆದರೆ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯಿಂದಾಗಿ ಅವರಿಗೆ ಅವಕಾಶ ಕೈತಪ್ಪಿತು. ಆದರೂ ಅದರಿಂದ ನಿರಾಶರಾಗದ ನಿಂಗರಾಜಗೌಡರು ಪಕ್ಷದ ಅಣತಿಯಂತೆ ಕಾರ್ಯನಿರ್ವಹಿಸಿ ಜೆಡಿಎಸ್ ಅಭ್ಯರ್ಥಿಯ ಗೆಲುವಿಗೆ ಶ್ರಮಿಸಿದರು. ರಾಜಕೀಯದ ಏಳು ಬೀಳುಗಳನ್ನು ಕಂಡಿರುವ ನಿಂಗರಾಜಗೌಡರು ತಮ್ಮ ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಮಾತನಾಡಿದ ಪರಿ ಹೀಗಿದೆ.
ಈ ವರ್ಷ 1970ರಿಂದ ಪರಿಸರದ ಸಂರಕ್ಷಣೆ, ಪರಿಸರದ ಉಳಿವು ಮತ್ತು ಭೂಮಿಯ ಉಳಿವಿನ ಸಲುವಾಗಿ 70ನೇ ಇಸ್ವಿಯಿಂದ ವಿಶ್ವಭೂಮಿ ದಿನ ಅಂತ ಆಚರಣೆ ಆಗ್ತಾ ಇದೆ. ಅವತ್ತೇ ಸುದೈವ ಅಂತಂದ್ರೆ ನನ್ನ ಹುಟ್ಟಿದ ಹಬ್ಬ ಕೂಡ ಏಪ್ರಿಲ್ 22 ಆಗಿರೋದ್ರಿಂದ ಈ ಮೂರು ಸಂಘಟನೆಗಳ ವತಿಯಿಂದ ಮಾಡ್ತಾ ಇದ್ದಾರೆ. ಯೋಗೇಶ್ ಅವರು ಮತ್ತೆ ಅವ್ರ ಮನೆಯವರು ಮತ್ತು ಅವ್ರ ಸ್ನೇಹಿತರು ತುಂಬಾ ಒಳ್ಳೆಯ ಹೆಸರನ್ನ ಇಟ್ಕೊಂಡು ಕಳೆದ 6 ವರ್ಷದಿಂದ ಮಮತೆಯ ಮಡಿಲು ಅನ್ನೋ ಕಾನ್ಸೆಪ್ಟ್ ನಲ್ಲಿ ಮಾಡ್ತಾ ಇದ್ದಾರೆ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ. ಮಮತೆ ಮತ್ತೆ ಮಡಿಲು, ಒಂದು ತಾಯಿ ಮತ್ತೆ ಕರುಳು ಬಳಿಯ ಸಂಬಂಧವನ್ನ ಇಟ್ಕೊಂಡು ಇರುವಂತದ್ದು. ಅದೇ ರೀತಿ ಭೂಮಿ ಮತ್ತೆ ನಮ್ಮ ಸಂಬಂಧ ಕೂಡ ಅದೇ ರೀತಿಯ ಆಗಿರುವಂತದ್ದು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹಸಿದವರಿಗೆ ಅನ್ನ ಕೊಡುವಂಥದ್ದು ಇರ್ಬೋದು, ಅಕ್ಷರ ದಾಸೋಹ ಇರ್ಬೋದು, ಅಥವಾ ಔಷಧಿ ಇರ್ಬೋದು. ಈ ರೀತಿ ನಮ್ಮ ಸಾವಿರಾರು ವರ್ಷಗಳಿಂದ ನಮ್ಮ ಸಂಸ್ಕೃತಿಯಲ್ಲೇ ಬೆಳ್ಕೊಂಡು ಬಂದಿದೆ. ಅದನ್ನ ಈ ಮೂರು ಸಂಘಟನೆಗಳು ನಡೆಸ್ಕೊಂಡು ಹೋಗ್ತಾ ಇದ್ದಾವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ರಾಜಸ್ವಾಮಿ ಅವರು ಇದ್ದಾರೆ, ಕಲಾ ತಪಸ್ವಿ ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಅನಿಲ್ ಕುಮಾರ್ ಅವರಿದ್ದಾರೆ, ರಾಮಸ್ವಾಮಿ ಅವರಿದ್ದಾರೆ, PK Ramesh ಅವರಿದ್ದಾರೆ, ಲೋಹಿತ್ ಕುಮಾರ್ ಅವರಿದ್ದಾರೆ. ಎಲ್ಲ ನಮ್ಮ ಸ್ನೇಹಿತರು ಇವತ್ತು ಭಾಗವಹಿಸಿ ಇದು ಮಾಡ್ತಾ ಇರುವಂಥದ್ದು ಒಳ್ಳೆಯ ಶ್ಲಾಘನೀಯ ಕೆಲಸ. ಇದೇ ರೀತಿ ಇಲ್ಲಿ ಬಂದಿರುವಂಥವರು ಹಸಿವು ಅನ್ನ ಕೊಡುವಂಥ ಕಾರ್ಯ ಇದೇ ರೀತಿ ಬೆಳೀಲಿ ಅಂತ ಯೋಗೇಶ್ ಅವ್ರಿಗೆ ಹೇಳ್ತಾ ನಮ್ಗೆಲ್ರಿಗೂ ಒಂದ್ಸರಿ ನಾನು ಮಾತನ್ನು.
ಈ ವಿಶೇಷ ಕಾರ್ಯಕ್ರಮದಲ್ಲಿ YH Lohith Kumar, HD Ramesh, Mahesh, PK Ramesh, Nagendra, Panchakshari Gangadkar, Ramaswamy, Anil Kumar, ಮಮತೆಯ ಮಡಿಲು ಮಂಗಲ ಯೋಗೀಶ್, ಶಿವಪ್ರಸಾದ್ ಮೊದಲಾದವರು ಉಪಸ್ಥಿತರಿದ್ದರು.